ಮೇಲೆ ಯುದ್ಧ ಅನಿವಾರ್ಯ ಇಲ್ಲ ಎಂಬ ಸಿಎಂ ಹೇಳಿಕೆಗೆ ಶಾಸಕ ಯತ್ನಾಳ್ ಅವರು ಸಿಎಂ ಸಿದ್ದರಾಮಯ್ಯ ಪಾಕಿಸ್ತಾನದ ಏಜೆಂಟ್ ಎಂದು ಕಿಡಿಕಾರಿದ್ದಾರೆ ಸಿದ್ದರಾಮಯ್ಯ ಮಗ ಎಚ್ ಸಿ ಮಹದೇವಪ್ಪ ಮಗ ಜಮೀರ್ ಅಹಮದ್ ಮಗ ಏನಾದರೂ ಕಾಶ್ಮೀರಕ್ಕೆ ಹೋದ್ರೆ ಜಮೀರ್ ಮಗ ಮಾತ್ರ ವಾಪಸ್ ಬರ್ತಿದ್ದ ಕಲ್ಮ ಓದೋಕೆ ಬರುತ್ತಾ ಅಂತ ಕೇಳಿ ಉಗ್ರರು ದಾಳಿ ನಡೆಸಿದ್ದಾರೆ ಸಿದ್ದರಾಮಯ್ಯಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಯುದ್ಧ ಬೇಡ ಅಂತ ಹೇಳೋಕೆ ಇವನ್ಯಾರು ಎಂದು ಸಿಎಂ ಹಿಂದೂ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ ಇಂತಹ ನಾಯಕರನ್ನ ಹಿಂದೂಗಳು ಈ ನಾಯವಾಗಿ ಸೋಲಿಸಬೇಕು ಆವಾಗ ಬುದ್ಧಿ ಬರುತ್ತೆ ಪಾಕಿಸ್ತಾನದ ಪರ ಮಾತನಾಡುವವರು ಪಾಕಿಸ್ತಾನಕ್ಕೆ ಹುಟ್ಟಿದ್ದಾರೆ ಎಂದು ಹೇಳಿದ್ದಾರೆ ಸರ್ವಪಕ್ಷ ಸಭೆಗೆ ಮೋದಿ ಗೈರಾಗಿದ್ದಕ್ಕೆ ಕೈ ನಾಯಕರ ಆಕ್ರೋಶ ವಿಚಾರವಾಗಿ ಪ್ರಧಾನಿ ಮೋದಿ ಅವರೇ ಸಭೆಗೆ ಹಾಜರಾಗಬೇಕು ಅಂತ ಏನು ಇಲ್ಲ ಎಂದು ಹೇಳಿದ್ದಾರೆ ದೇಶದಲ್ಲಿ ಹಿಂದೂಗಳು ಒಂದಾಗಿ ಇರಬೇಕು ಜಾತಿ ಜಾತಿ ಅಂತ ಕಿತ್ತಾಡಬಾರದು ಅಂಬೇಡ್ಕರ್ ಅವರೇ ದೇಶದಲ್ಲಿ ಇಸ್ಲಾಂ ಇದ್ದರೆ ಶಾಂತಿ ಇರಲ್ಲ ಎಂದು ಹೇಳಿದ್ದರು ಎಂದು ಬೀದರ್ನಲ್ಲಿ ರಾಹುಲ್ ಗಾಂಧಿ ಪ್ರಿಯಾಂಕಾ ವಾದ್ರಾ ಹಾಗೂ ಕೈ ನಾಯಕರ ವಿರುದ್ಧ ಯತ್ನಾಳ್ ಅವರು ವಾಗ್ದಾಳಿ ನಡೆಸಿದ್ದಾರೆ ಪ್ರಾರಂಭ ಮಾಡಿದ್ದೀವಿ ವಕಫ್ ಕಾನೂನು ಇವತ್ತು ದೇಶನಾಗಿ ಬದಲಾವಣೆ ಆಗಲಿಕ್ಕೆ ನಾವು ಹೋರಾಟನೇ ಕಾರಣ ಕರ್ನಾಟಕದಲ್ಲಿ ನಾವು ಹೋರಾಟ ಮಾಡ್ತೀವಿ ಅದರ ಪರಿಣಾಮವಾಗಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಮಿತ್ ಶಾ ಅವರು ಈ ವಕಫ್ ಕಾನೂನನ್ನು ತಿದ್ದುಪಡಿ ಮಾಡುವಂಥ ಅದು ಆಯ್ತು ಪ್ಪ ಎಷ್ಟೇ ಕರಾಳಿದೆ ಅಂದ್ರೆ ಇಡೀ ಕಾಟಿ ವಾಡಿ ಒಳಗಿರುವಂತ ಬಿದ್ರು ಇಡೀ ಎಲ್ಲ ಅನುಭವ ಬಸವಣ್ಣನ ಹಿಡಿದು ಎಲ್ಲರೂ ಆ ಬಸವಣ್ಣನ ಅನುಭವ ಮಾಡ ಇವತ್ತು ಅಲ್ಲಿ ತರ್ಗ ಆದ್ರೆ ಅದ್ರ ಬಗ್ಗೆ ಕೆಲವೊಂದು ಬಸವ ಪ್ರೇಮಿಗಳು ಮಾತಾಡೋದೇ ಇಲ್ಲ ಅವ್ರು ಬ್ಯಾರದ್ರದಲ್ಲಿ ಬೇಕಾದ ಬೀರ್ಸವ್ರು ಹಿಂಗಾಯ್ತರು ಬೇರೆ ಬೇರೆ ಎಲ್ಲರೂ ಈಗ ಇಡೀ ಹಿಂದೂ ಸಮಾಜ ಒಂದಾಗಬೇಕಾಗಿತ್ತು ಕಾಶ್ಮೀರದಲ್ಲಿ ಗುಂಡು ಹಾಕ್ತಾರಲ್ಲ ಭಯೋತ್ಪಾದಕರು ಏನು ಕೇಳಿ ಗುಂಡು ಹಾಕಿದ್ರು ಯಾ ಜಾತಿವಂತ ಕೇಳಿದ್ರು ಏನಾಗೇನೋ ಅವ್ರು ಕಲ್ ಕಲ್ಮ ಓದ್ಲಾಕೆ ಬರ್ತೈತೆ ಅನ್ನೋದು ಕೇಳಿದ್ರು ಅಂದಾಗ ನಾವು ಎಲ್ಲ ಈ ಲಿಂಗಾಯತರು ವೀರ್ ಸೇವರು ಏನಾದ್ರಾಗ ಜಗಳ ನಾಳೆ ನೀವು ವೀರ್ ಸೇವರದಿರೋ ಲಿಂಗಾಯತರು ಅದರ ಕೇಳಿದ್ರ ಸಿದ್ದರಾಮಯ್ಯನ ಮಗ ಏನಾರೆ ಕಾಶ್ಮೀರಕ್ಕೆ ಹೋಗಿದ್ರೆ ನಮ್ಮ ಜಮೀರ್ ಅಹ್ಮದ್ ಖಾನ್ ಮಗ ಜ ಕಾಶ್ಮೀರಕ್ಕೆ ಹೋಗ್ಬಿಟ್ಟರೆ ಕಸೀಬ್ ಆದೇ ಒಪ್ಪನ ಮಗ ಕಾಶ್ಮೀರ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಬರ್ತಿತ್ತು ಅವ್ರ ಮಗಿಬರು ಗುಡ್ ಹಾಕ್ತಿತ್ತು ಯಾಕಂದ್ರೆ ಅವ್ರಿಬ್ಬರು ಹಿಂದೂ ಅದ ಈ ಮುಖ್ಯಮಂತ್ರಿಗೆ ಮಾನ ಮರ್ಯಾದೆ ಇಲ್ಲ ಪಾಕಿಸ್ತಾನ ಪರವಾಗಿ ಏಜೆಂಟ್ ಪಾಕಿಸ್ತಾನ ಏಜೆಂಟ್ ಆಗಿ ಅವ್ರು ಮಾತಾಡೋದು ಹಾ ಯುದ್ಧ ಬೇಕಾಗಿಲ್ಲ ಯುದ್ಧ ಬೇಕಾಗಿಲ್ಲ ಥಳಿ ಯಾರು ಕರ್ನಾಟಕದ ಮುಖ್ಯಮಂತ್ರಿ ಏನಲ್ಲ ಆ ವ್ಯರಕಂ ಪಾಕಿಸ್ತಾನಂತ ಭಾಗದ ಮುಖ್ಯಮಂತ್ರಿ ಆರೆ ಡಿವಿ ಅವರು ಅಟ್ಟೆ ಹೋಟೇ ಹೋಗಿ ತಳ್ಕೊಂಡರು ಎಲ್ಲಿವರೆಗೆ ನಾವು ಹಿಂದೂಗಳ ಸಂಘಟನೆ ಆಗುವುದಿಲ್ಲ ಎಲ್ಲಿವರೆಗೆ ಇಂಥ ನಾರಾಯಣ ಹೀನಾಯವಾಗಿ ನೀನಾಯವಾಗಿ ಹಿಂದೂಗಳ ಹೊತ್ತು ಸುತ್ತಿಲಿದ್ದೀಕೆ ಮಾತಾಡಿ ಸ್ವಾತಂತ್ರ್ಯ ವೀರ ಸಾವರ್ಕರ್ ಒಂದು ಮಾತು ಯಾವಾಗ ಹಿಂದುತ್ವ ಚರ್ನಾ ಏನು ದೇಶದಲ್ಲಿ ಚಾಚುತಾ ಅದರ ಅಂದಿನ ಜನವಾರ ಹಾಕೊಂಡ ಈಗ ಕಾಂಗ್ರೆಸ್ನವ್ರು ಸ್ವಲ್ಪ ದೇವಸ್ಥಾನ ಪ್ರಧಾನಮಂತ್ರಿಗಳನ್ನೇ ಅಟೆಂಡ್ ಆಗ್ಬೇಕ ಇವತ್ತು ರಾಹುಲ್ ಗಾಂಧಿ ಕಾಶ್ಮೀರನಾಗ ಇಟ್ಟು ಇಪ್ಪತ್ತೆಂಟು ಕೊಲೆ ಇದು ಅದು ಅಲ್ಲ ನಮ್ಮ ಅತ್ಯಲ್ಲ ರಾಹುಲ್ ಗಾಂಧಿ ಹೋಗನ ಕಾಶ್ಮೀರ ಸಾಂತ್ವ ಹೇಳ ಅದೇ ಸಾಬ್ರ ಸರ್ತಿದ್ರೆ

ಅಲ್ಲಿರೋರೇನೆ ಯಾರ್ಯಾರು ಮಾಹಿತಿ ಕೊಟ್ಟರು ಯಾರು ಇದನ್ನ ಎಲ್ಲ ಮಾಡಿಕೊಟ್ಟವರು ಯಾರನ್ನು ನೋಡಿ ಮೀಸಲಿ ಹೋದ್ರಿ ಐಡೆಂಟಿಫೈ ಮಾಡೋಕ್ಕತ್ತಲ್ಲ ರೀ ಮಿಸ್ಟ್ರಿ ಅವ್ರಿ ಸುಮ್ಮನೆ ಇವೆಲ್ಲ ಇರ್ಕುತ್ತ ದೈವ ಅಲ್ಲಿ ಹೋಗಿ ನೋಡಿಬಂದ ನಮ್ಮ ಎಕ್ಸೈಜ್ ಮಿನಿಸ್ಟ್ರೆ ಹಾಂ ಎಕ್ಸೈಜ್ ಮಿನಿಸ್ಟ್ರ್ ಹೋದ್ ನೋಡಿ ಬಂದ ಅಥವಾ ಪ್ರಿಯಾಂಕಾ ಖರ್ಗೆ ಹೋಗಿ ನೋಡಿಬಂದ್ರಲ್ಲಿ ಇಲ್ಲ ಅವ್ರ ಜಾತಿ ಕೇಳಲತ್ತ ಆ ಪ್ರಿಯಾಂಕಾ ಖರ್ಗೆ ಏನಾರೇ ಸಾಫೀ ಮಾಡಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ತಾಯಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಂದೆ ಕೊಲೆ ಮಾಡ್ತಾರೆ ರಜಾಕರು ಯಾರು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಂದೆ ರಜಾಕರು ಮಲ್ಲಿಕಾರ್ಜುನ ತಾಯಿನ ಕೊಲೆ ಹೊಡಿತಾರೆ ಬಿಡಲು ಗುಡ್ಕ ತಗೊಂಡಿರ್ತಾನೆ ಇದೇ ಮನಸ್ಸು ಈ ಪ್ರಿಯಾಂಕ ಖರ್ಗೆ ಹೇಳ್ತಾರ ಏನು ಹೇಳ್ತಾರ ಹೊಡೆದಲ್ಲ ಅದು ಹಿಂದೂ ಮುಸ್ಲಿಮ್ ಅಲ್ಲ ಮತ್ತೆ ಏನು ಹೇಳ್ಬೇಕು ಇಂಥ ಯೋಗ್ಯರು ಎಲ್ಲ ಇವತ್ತು ಅಂಬೇಡ್ಕರ್ ಅವರು ಏನು ಹೇಳ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಎಲ್ಲಿ ಅಧ್ಯಯನ ಮಾಡಿ ಅಂಬೇಡ್ಕರ್ ಹೇಳ್ತಾರೆ ಹತ್ತೊಂಬತ್ತು ನೂರ ನಲ್ವತ್ತೆರಡರೂ ಬ್ರಿಟಿಷನ ಪಾಕಿಸ್ತಾನದಾಗ ಹೇಳ್ತಾರೆ ನಾನು ಭಾರತ ಪಾಕಿಸ್ತಾನ ಎರಡೋ ದೇಶ ಆಗಲಿಕ್ಕೆ ನಾವು ಒಪ್ಪಿಗೆ ಇಲ್ಲ ಒಂದು ವೇಳೆ ನೀವೂ ಪ್ರಧಾನಮಂತ್ರಿ ಹೇಳಿ ಗಾಂಧಿ ಗಾಂಧಿ ಬಗ್ಗೆ ಅಂಬೇಡ್ಕರ್ ಹೇಳ್ತಾರೆ ಗಾಂಧಿಯನ್ನ ಮಾಡಬೇಡ್ರಿ ಗಾಂಧಿಯನ್ನ ರಾಷ್ಟ್ರಪಿತ ಅನ್ ಮಾಡ್ರಿ ಅದಕ್ಕೆ ಯೋಗ್ಯ ಇಲ್ಲ ನಾವು ಬಾಬಾ ಸಾಹೇಬ್ ಹೇಳ್ತಾರೆ ಒಂದು ಬಾಬಾ ಒಂದು ವೇಳೆ ಭಾರತ ಚಿತ್ರ ಮುಂದೆ ಎರಡು ರಾಷ್ಟ್ರ ನೀವು ಮಾಡೋದಂದ್ರೆ ಭಾರತದಲ್ಲಿ ಕೊನೆ ಮುಸ್ಲಿಂ ಪಾಕಿಸ್ತಾನಕ್ಕೆ ಪಾಕಿಸ್ತಾನ ಪಾಕಿಸ್ತಾನ ಭಾಗದಲ್ಲಿರುವಂತ ಕೊನೆ ಹಿಂದೂ ಭಾರತಕ್ಕೆ ಬಂದ ಮೇಲೆ ಯಾರು ಬಾಬಾ ಸಾಹೇಬ್ ಯಾಕೆ ಹೇಳುದಂದ್ರೆ ಇಸ್ಲಾಂ ಎಲ್ಲಿ ಮತ್ತೊಂದು ಕಾರಣ ಅಂತಮರ ತೊಂಡಿಲ್ಲ ಇಸ್ಲಾಂ ಈ ದೇಶದಲ್ಲಿ ಶಾಂತಿಯಿಂದ ಇರುವುದಿಲ್ಲ ಇಸ್ಲಾಂ ವಿ ಭಾರತಕ್ಕೆ ಇವತ್ತೆ ಗೊತ್ತೇ ಸತ್ಯಾಗ್ಲಿದೆ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರನ್ನ ನಾವು ದೂರಿದ್ವಿ ಎಲ್ಲರು ಅಂಬೇಡ್ಕರ್ ಅಂದ್ರೆ ಇತ್ತು ಅಂಬೇಡ್ಕರ್ ಅಂದ್ರೆ ಯಾರು ಇಟ್ಟವ್ರು ಎ ಪ್ಲಸ್ ಕಾಂಗ್ರೆಸ್ ಅವ್ರಿಗೆ ಭಾರತ ರತ್ನ ಅವ್ರು ಕೊಡಲಿಲ್ಲ ಕಾಂಗ್ರೆಸ್ನವ್ರು ನೀರು ತಾನೇ ತಗೊಂಡ ಭಾರತ ರತ್ನ ಇಂದಿರಾ ಗಾಂಧಿ ತಾನೇ ತೊಗೊಂಡ್ರು ರಾಜೀವ್ ಗಾಂಧಿ ತಾನೇ ತಗೊಂಡ ಆದಷ್ಟು ಬೇಗನೆ ಪಾಕಿಸ್ತಾನಕ್ ಹೋಗಿ ಅಲ್ಲಿ ಪ್ರಧಾನಮಂತ್ರಿ ಕರ್ನಾಟಕದಿಂದ ಮೊದಲ ಕಿತ್ಕೊಂಡು ಹೋಗಲ್ಲ ಕಡೆ ಸಾಬ್ರ ಕಡೆ ಸ್ವಲ್ಪ ದಾಡಿ ಗಿಡಿ ಬಿಟ್ರೆ ನಾವು ಎಲ್ಲರೂ ಕೂಡಿ ನಮ್ಮ ದೇಶದ ಪರವಾಗಿ ಮಾತಾಡ್ತಾರೆ ಭಾರತದ ಪಾಕಿಸ್ತಾನದ ಏಜೆಂಟ್ ಮಾತಾಡಿದ್ರೆ ನಾ ಹೇಳ್ತೀನಿ ಅವ್ರು ಪಾಕಿಸ್ತಾನದವರು ನಿಂತಿದ್ದಾರೆ

ಬಸಿರಮ್ಮದ್ ಆಗಿರ್ತೀವಿ ಅದಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವಲ್ಲ ಇನ್ನೂ ಗೌರವ ಇದೆ ಪರಿಸ್ಥಿತಿ ಏನನ್ನ ಪ್ರಧಾನಮಂತ್ರಿಗಳು ಅದನ್ನೆಲ್ಲ ಕುಣಂತವಾಗಿ ಅದನ್ನ ಅಧ್ಯಯನ ಮಾಡಿ ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲ್ವಿ ಅದು ನೋಡ್ರಿ ನದಿಯ ಜುನೆ ಬಂದ್ ಮಾಡ್ತಾನಕ್ಕಿಂತ ಹೊಯ್ಕೋರಿಗೆ ಒಬ್ಬನ ಅಯೋಗ್ಯನಾಗ ಪಾತ್ರ ಹೆಚ್ಚಿಗೆ ಮಳೆಯಾಗಿ ಆದ್ರೆ ಏನು ಮಾಡೋರು ಕಾವೇರಿ ಒಳಗೆ ಜಗಳಾಡ್ತೀವಿ ನಾವು ತಮಿಳುನಾಡುಗೆ ಅವಾಗ ಚಿಕ್ಕಾಪಟ್ಟಿ ಅದಕ್ಕೆ ಏನಾಗ್ತದೆ ಡ್ಯಾಮ್ ತೆಗೆದು ಹೋಗ್ತದೆ ಹಂಗ ಹೋಗಲಿ ಆಗ್ತದೆ ಆದರೆ ಎಲ್ಲ ನೀರು ವಾಪಸ್ ನಮ್ಮ ದೇಶ ಒಳಗೆ ಬಂದ್ಬಿಡ್ತಂದ್ರೆ ಮತ್ತೆದೇ ಭಾಳ ದೊಡ್ಡ ಇದು ನಿರ್ಣಯ ತಗೊಂಡಿತ್ತು ನರೇಂದ್ರ ಮೋದಿ ಅಂತದ್ ಅವ್ರ ತಾತ್ರಿ ರಾಜತಾಂತ್ರಿ ಹೊರಗೆ ಹಾಕ್ಬೋದು ಇಲ್ಲಿರುವಂಥ ಪಾಕಿಸ್ತಾನ ಹೊರಗೆ ಇವೆಲ್ಲ ಕಠಿಣ ನಿರ್ಣಯಗಳೇನೋ ಮಾಡಬೇಕಂತ ದೇಶದ ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ಮೋದಿಯವರು ಇಲ್ಲ ಅವ್ರು ಮಾತಾಡಕ್ಕೆ ಬರಲಿಲ್ಲ ಅವರು ಪ್ರಧಾನಮಂತ್ರಿ ಮಾತಾಡಕ್ಕೆ ಬರಲಿಲ್ಲ ಆದರೆ ನೀವೊಂದು ನೀವು ನೋಡಿ ಗಮನ ಮಾಡಿರಿ ಇಡೀ ಜಗತ್ನಾಗ ಅಮೇರಿಕ ನಮ್ಗೆ ಸಪೋರ್ಟ್ ಮಾಡಿದೆ ರಷ್ಯಾ ಸಪೋರ್ಟ್ ಮಾಡಿದೆ ಇಸ್ರೇಲ್ ಅಂತೂ ಈಗಾಗಲೇ ನನಗೆ ಗೊತ್ತಿಲ್ಲ ನರೇಂದ್ರ ಮೋದಿ ಅವರು ಮುಸ್ಲಿಂ ರಾಷ್ಟ್ರಗಳಲ್ಲಿ ಸಹ ಸಪೋರ್ಟ್ ಸಿಗ್ತಾ ಇದೆ ಮೊನ್ನೆ ಅವರು ಸೌದಿಗೆ ಹೋಗಿದ್ರು ನಂತರ ಇಲ್ಲಿ ಈ ಇಲ್ಲಿರುವಂತ ಈ ನಕಲಿ ಮುಸ್ಲಿಮ್ರ ಸೌದಿಯ ಸೌದಿ ಸೌದಿ ಒಳಗೆ ಅವರು ಮುಸ್ಲಿಂ ಅವ್ರು ಭಾರತಕ್ಕೆ ಸಪೋರ್ಟ್ ಮಾಡ್ತಾರೆ ಇಲ್ಲಿ ಇಲ್ಲಿ ಎಲ್ಲ ಏನು ಇದರಂಗತ್ತಿಪ್ಪು ಸುಲ್ತಾನ್ ಕಡಗುತ್ತ ನಿಜಾಮ ಸಾಮಾನು ಸಾಬ್ರಾಗ್ಯಾರಲ್ಲ ಅವ್ರು ಅವರು